ಸ್ನೇಹಿತರೆ, ನಡೆಯುವ ಪ್ರತಿ ಘಟನೆಯೂ ಕೂಡ ನಮ್ಮ ಒಳಿತಿಗಾಗಿಯೇ ನಡೆದಿರುತ್ತೆ. ಆದ್ರೆ ನಾವು ಅದನ್ನು ಗ್ರಹಿಸುವಲ್ಲಿ ಎಡವಿರ್ತೇವೆ ಅಷ್ಟೇ. ಸ್ನೇಹಿತರೆ, ಇದೊಂದು ಸುಂದರವಾದ ಕತೆ. ತಿಂಗಳಲ್ಲೊಂದು ಉತ್ತಮ ಕತೆಗೆ ಕಿವಿಯಾಗೋಣ ಅಂತ ಹೇಳ್ತಾ welcome back to my channel. ನಾನು Samyakth Jain. ಸ್ನೇಹಿತರೆ, ನವವಿವಾಹಿತ ದಂಪತಿಗಳು ಒಂದ್ಸಲ ವಾಯುವಿಹಾರಕ್ಕೆ ಹೋಗುವ ಅಂತ ಸನ್ನದ್ಧರಾಗ್ತಾರೆ. ಮುನ್ನಡೆದು ಹೋಗ್ತಾ ಇದ್ದ ಹಾಗೆ ಕಂಡಂತಹ ನದಿಯಲ್ಲಿ ದೋಣಿ ವಿಹಾರಕ್ಕೆ ಹೋಗುವ ಅಂತ ಹೇಳಿ ಅವರ ಮನಸ್ಸು ಡೈವರ್ಟ್ ಆಗುತ್ತೆ. ನಂತರ ಇಬ್ಬರು ಕೂಡ ಆ ಒಂದು ಪುಟ್ಟ ದೋಣಿಯಲ್ಲಿ ಕುಳಿತುಕೊಂಡು ದೋಣಿಯಲ್ಲಿ ವಿಹಾರವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ದೋಣಿ ತೇಲುತ್ತಾ ತೇಲುತ್ತಾ ಆ ನದಿಯ ಮಧ್ಯಭಾಗವನ್ನು ಪ್ರವೇಶಿಸುತ್ತೆ. ಈ ಸಂದರ್ಭದಲ್ಲಿ ವೇಗವಾಗಿ ಗಾಳಿ ಬೀಸಲಿಕ್ಕೆ ಆರಂಭವಾಗುತ್ತೆ. ಸುತ್ತಲೂ ವಾತಾವರಣ ಕತ್ತಲಾಗುತ್ತೆ, ಮೋಡ ಕವಿಯುತ್ತೆ ಹಾಗೂ ರಭಸವಾಗಿ ಬೀಸ್ತಿದ್ದಂತಹ ಗಾಳಿಯ ಜೊತೆಗೆ ಹನಿ ಮಳೆಯೂ ಕೂಡ ಆರಂಭವಾಗುತ್ತೆ. ಈ ಸಂದರ್ಭದಲ್ಲಿ ಆ ಯುವಕನ ಹೆಂಡತಿ ಗೊಂದಲಕ್ಕೊಳಗಾಗ್ತಾಳೆ. ಇಲ್ಲಿಂದ ನಾನು ಹೇಗಪ್ಪ ರಕ್ಷಣೆ ಪಡೆಯೋದು, ನಾವಿಬ್ರು ಹೇಗಪ್ಪ ಇಲ್ಲಿಂದ ಪಾರಾಗೋದು ಅಂತ ಯಥೇಚ್ಛವಾಗಿ ಚಿಂತನೆ ಮಾಡ್ಲಿಕ್ಕೆ ಆರಂಭ ಮಾಡ್ತಾಳೆ. ಏನಾದ್ರೂ ನನ್ನ ಕೈಯಿಂದ ಮಾಡ್ಲಿಕ್ಕಾಗುತ್ತಾ ಅಂತ ಸುತ್ತಲೂ ಕೂಡ ಹುಡುಕಾಡ್ತಾಳೆ. ಆದ್ರೆ ಇವರು ನೀರಿನ ಮಧ್ಯೆ ಇರುವ ಕಾರಣ ಯಾವುದೇ ಐಡಿಯಾಗಳು ಅಲ್ಲಿ ವರ್ಕ್ ಆಗೋದಿಲ್ಲ. ಸ್ನೇಹಿತರೆ, ಅವರ ಹತ್ರ ಆ ದೋಣಿಯನ್ನು ಮುಂದೆ ಸಾಗಿಸ್ಲಿಕ್ಕೆ ಇದ್ದಂತಹ ಕೋಲು ಬಿಟ್ರೆ ಬೇರೆ ಯಾವ ವಸ್ತುಗಳು ಕೂಡ ಅವರ ಜೊತೆಗೆ ಇರಲಿಲ್ಲ. ಹಾಗೂ ತುಂಬಾ ಗೊಂದಲಕ್ಕೊಳಗಾದಂತಹ ಅವಳು ತುಂಬಾ ಯಾತನೆಯನ್ನು ಅನುಭವಿಸ್ತಾಳೆ. ನಂತರ ಪಕ್ಕದಲ್ಲಿದ್ದಂತಹ ಗಂಡನನ್ನು ನೋಡಿದ್ರೆ ಅವನು ನಿಶ್ಚಿಂತೆಯಿಂದ ಕೂತುಕೊಂಡಿರ್ತಾನೆ. ಇವಳಿಗೆ ಒಂದ್ಸಲ ಆಶ್ಚರ್ಯವಾಗುತ್ತೆ, ನಾನು ಈ ರೀತಿಯಾಗಿ ಗೊಂದಲಕ್ಕೊಳಗಾಗಿದ್ದೇನೆ, ನಮ್ಮ ಜೀವವನ್ನು ಹೇಗೆ ರಕ್ಷಿಸೋದು ಅಂತ ನಾನು ಹುಡುಕಾಡ್ತಾ ಇದ್ದೇನೆ, ಆದ್ರೆ ಇವರು ಹೀಗೆ ಸುಮ್ಮನೆ ನಿಶ್ಚಿಂತೆಯಿಂದ ಕುಳಿತಿದ್ದಾರಲ್ಲ ಅಂತ ಹೇಳಿ ಒಂದ್ಸಲ ಗಾಬರಿಗೊಳ್ತಾಳೆ. ನಂತರ ಕರೆದು ಕೇಳ್ತಾಳಂತೆ, ಯಾಕೆ ನೀವು ಈ ರೀತಿಯಾಗಿ ನಿಶ್ಚಿಂತೆಯಿಂದ ಕುಳಿತಿದ್ದೀರಿ, ಈ ರೀತಿಯಾಗಿ ಮಳೆ ಬರ್ತಾ ಇದೆ, ಒಂದು ವೇಳೆ ನಮ್ಮ ಈ ದೋಣಿ ಮುಳುಗಿ ಹೋದ್ರೆ ಏನು ಕತೆ, ಏನ್ ಮಾಡೋದು ಅಂತ ಹೇಳಿ ಹೇಳ್ತಾಳಂತೆ. ಅದಕ್ಕೆ ಸುಮ್ಮನೆ ನಕ್ಕಂತಹ ಆ ಯುವಕ ಹೇಳ್ತಾನಂತೆ, ಗೊಂದಲಕ್ಕೊಳಗಾಗುವ ಅಗತ್ಯ ಇಲ್ಲವೇ ಇಲ್ಲ ಅಂತ ಹೇಳಿ. ಇವಳು ಸಿಟ್ಟುಗೊಳ್ತಾಳೆ, ಏನ್ರಿ ಇಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ, ಇಷ್ಟು ಜೋರಾಗಿ ಮಳೆ ಬರುವ ಹಾಗೆ ಕಾಣ್ತಾ ಇದೆ, ದಡ ಸೇರ್ಲಿಕ್ಕೆ ಇನ್ನೂ ಕೂಡ ಒಂದಷ್ಟು ದೂರ ಇದೆ, ಆದ್ರೂ ಕೂಡ ನೀವು ನಿಶ್ಚಿಂತೆಯಿಂದ ಇದ್ದೀರಲ್ಲ ಅಂತ ಹೇಳುವಾಗ ತಕ್ಷಣಕ್ಕೆ ಆ ಯುವಕ ತನ್ನ ಬಳಿ ಇದ್ದಂತಹ ಚಾಕನ್ನು ತೆಗೆದು ಈ ಯುವತಿಯ ಕುತ್ತಿಗೆಯ ಪಕ್ಕ ಹಿಡಿತಾನಂತೆ.
ಪಕ್ಕ ಹಿಡಿದು ಕೇಳ್ತಾನಂತೆ, ನಿಂಗೀಗ ಹೆದರಿಕೆ ಆಯ್ತಾ ಅಂತ ಹೇಳಿ. ಅವಳು ಹೇಳ್ತಾಳಂತೆ, ಇಲ್ಲ, ನಂಗೆ ಗೊತ್ತಿದೆ ನೀವು ನನ್ನನ್ನು ಎಷ್ಟು ಪ್ರೀತಿಸ್ತೀರಿ ಅಂತ, ಆದ್ರಿಂದ ನಂಗೆ ಏನು ಹೆದರಿಕೆ ಆಗ್ಲಿಲ್ಲ ಅಂತ ಹೇಳ್ತಾಳಂತೆ. ಅದಕ್ಕೆ ಸುಮ್ಮನೆ ನಕ್ಕಂತಹ ಆ ಯುವಕ ಹೇಳ್ತಾನಂತೆ, ಹೌದು, ಇದೇ ರೀತಿ ಸರ್ವಾಂತರಗಾಮಿಯಾದಂತಹ ಭಗವಂತ ಕೂಡ ನಮ್ಮನ್ನು ಪರೀಕ್ಷಿಸ್ತಿದ್ದಾನಷ್ಟೇ. ಇಲ್ಲಿ ಏನೇ ಆಗ್ಲಿ ಅದು ನಮ್ಮ ಒಳಿತಿಗಾಗಿ ಆಗುವಂಥದ್ದು. ನಾವು ದಡ ಸೇರದೆ ಈ ದೋಣಿ ಮುಳುಗಿದ್ರೆ ಅದರಲ್ಲಿಯೂ ಕೂಡ ಏನಾದ್ರೊಂದು ತಿರುಳನ್ನು ಆ ಭಗವಂತ ಬರ್ದಿರ್ಬೋದು, ಅಥವಾ ಇನ್ನೂ ಒಂದಷ್ಟು ದೂರ ಇದೆಯಲ್ವಾ, ಅಲ್ಲಿ ನಾವು ಕ್ರಮಿಸುವ ತನಕ ಮಳೆ ಬರದ ಹಾಗೆ ಅವ ತಡೀಲೂಬಹುದು. ಎಲ್ಲವೂ ಕೂಡ ಅವನಿಚ್ಛೆ, ಅವ ಹೇಗೆ ಹೇಳ್ತಾನೆ ಹಾಗೆ ಆಗಿಯೇ ಆಗುತ್ತೆ ಅಂತ ಹೇಳಿ ಅಲ್ಲಿ ಸಮಾಧಾನ ಮಾಡ್ತಾನಂತೆ. ನಂತರ ಆ ಕೋಲಿನಿಂದ ದೋಣಿಯ ನೀರನ್ನು ಹಿಮ್ಮೆಟ್ಟಿಸುತ್ತಾ ಅವರು ದಡವನ್ನು ಸೇರ್ತಾರಂತೆ. ಸ್ನೇಹಿತರೆ, ಕತೆ ತುಂಬಾ ಚಿಕ್ಕದಾಗಿದೆ ಅಲ್ವಾ? ಆದ್ರೆ ಇದರಿಂದ ತಿಳಿಬೇಕಾದಂತಹ ಪಾಠ ನಾವು ತುಂಬಾ ಇದೆ. ಏನು ಅಂತ ಹೇಳಿದ್ರೆ, ಯಾವುದೇ ಎಷ್ಟೇ ಧೈರ್ಯ ಉಳ್ಳಂತಹ ವ್ಯಕ್ತಿಯಾಗ್ಲಿ ಏನಾದ್ರೂ ಕಷ್ಟ ಬಂದಂತಹ ಸಂದರ್ಭದಲ್ಲಿ ಅವ ಧೃತಿಗೆಡ್ತಾನೆ, ಮುಂದೆ ಏನ್ ಮಾಡೋದಪ್ಪ ಅಂತ ಹೇಳಿ ಗಲಿಬಿಲಿಗೊಳ್ತಾನೆ, ಗೊಂದಲಕ್ಕೊಳಗಾಗ್ತಾನೆ. ಆದ್ರೆ ಹಾಗೆ ಆಗೋ ಮುಂಚೆ ಅಲ್ಲಿ ಧನಾತ್ಮಕವಾಗಿ ಯೋಚನೆ ಮಾಡೋಣ ಅಲ್ವಾ? ಧನಾತ್ಮಕತೆಗೆ ಇರುವಂತಹ ಶಕ್ತಿ ಬೇರೆ ಯಾವುದಕ್ಕೂ ಕೂಡ ಇಲ್ಲ. ಆ ಧನಾತ್ಮಕತೆಯೊಡನೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳುವ ಒಂದು ಮಾತು, ಒಂದು ಅಭಿಲಾಷೆ ನಮ್ಮೊಳಗಿದ್ರೆ ಆಗುವಂತಹ ಪ್ರತಿ ಸನ್ನಿವೇಶಗಳು ಕೂಡ ನಮ್ಮೊಳಗೆ ಅವಿತುಕೊಂಡು ಯಶಸ್ಸಿನ ದಾರಿಯನ್ನು ಹಿಡಿಯಲು ಕಾರಣವಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮ್ಮ ಚಾನಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.